ನನ್ನ ಹೆಸರು ಬಸವರಾಜ್ ಚಿಂತಾಮಣಿ ಯಮಕನಮರಡಿ. ನಮ್ಮೂರು Gandiwada ರೀ, ಖಾನಾಪುರ ತಾಲೂಕು, ಬೆಳಗಾವಿ ಜಿಲ್ಲಾ. ಇದು ಭತ್ತ ರೀ ಆದಿತ್ಯ ಅಂತೇಳಿ ಇದೊಂದು ತಳಿ. ಇದು ಭತ್ತದ ಹೆಸರು, ಭತ್ತದ ಹೆಸರು ರೀ ಆದಿತ್ಯ. ಇದನ್ನು ನಾವು ನಟಿ ಹಚ್ಚಾಕತ್ತ ಹತ್ತು ವರ್ಷ ಆತು ರೀ ನಾವು ಬೆಳೆ ಮಾಡಾಕತ್ತ. ಆದ್ರೆ ನಟಿನ ನಾಟಿನ ಮಾಡ್ತೀವಿ ರೀ, ಇದನ್ನು ಮಾಡೋದಿಲ್ಲ, ಬಿತ್ತೋದಿಲ್ಲ, ನಟಿ ಹಚ್ತೇವೆ. ಲಕ್ಷ್ಮಿ ಆದ ಎರಡು ದಿವ್ಸಕ್ಕೆ ನಟಿ ಹಚ್ಚೀವಿ ರೀ, ನಾಟಿ ಮಾಡಿದೆವು. ಆಮೇಲೆ ಇವ್ರು ಸರ್ ಬಂದು ನಮ್ಗೆ ಇದನ್ನು ಕೊಟ್ರು ಇವ್ರು ಒಂದು ಮರಿ ಸಂಖ್ಯೆ ಹೆಚ್ಚಾಗೋದ ಒಂದು ಗೊಬ್ಬರ. ಅದನ್ನು ಇದನ್ನು ಹಚ್ಚಿದ ಹದಿನೈದು ದಿವ್ಸಕ್ಕೆ ಅದನ್ನು ಒಗೆದೆವು ನಾವು ಗೊಬ್ಬರದಾಗ ಕೂಡಿಸಿ. ಅದು ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು. ಆಮೇಲೆ ನಂತರ ಯೂರಿಯಾ ಅದು ಇವ್ರು ಕೊಟ್ಟದ್ದು ಬ್ಲ್ಯಾಕ್ ಜೆಮ್ ಅಂತೇಳಿ ಅದನ್ನು ಹಾಕಿದ್ದಿಂದ ಸ್ವಲ್ಪ ಇದು ಮರಿ ಸಂಖ್ಯೆನೂ ಹೆಚ್ಚಾಗೈತಿ, ಚೊ ಭತ್ತ ಚಲೋ ಕಾಣ್ತತಿ. ಇದು ಒಗಿದಿದ್ದ ಬೆಳೆ, ಇದು ಒಗದದ್ದು ಬೆಳೆ, ಇದು ಇವು ಹಾಂ ಇದು ಬೇರಿನ ಬೇರಿನ ಸಂಖ್ಯೆನೂ ಜಾಸ್ತಿ ಅದ ರೀ. ಆಮೇಲೆ ಅದು ಭತ್ತ ಇದು ನೋಡಕ್ಕೆ ಚಲೋ ಅನ್ಸತ್ತೆ, ಚಲೋ ಐತಿ. ಅದು ಇದು ಕಡಿಮೆ ಮಾತು ನೋಡ್ರಿ, ಇದು ಕಡಿಮೆ ಐತಿ. ಆಮೇಲೆ ಇದು ಈ ಬಸವೇಶ್ವರ ಅಗ್ರೋದಾಗ ಸಿಗ್ತತಿ.